ಸೊ ಇದು ಜಾಸ್ತಿ ಆಯಿತು. ಇವಾಗ ಏನು ಮಾಡ್ತೇನೆ ಅಲ್ಲಿ? ಇಷ್ಟೇ. ಓಕೆ, ನಾವು ದೊಡ್ಡ ಕೋಟ್ಯಾಧೀಶ್ವರು ಆದರೆ ನಮಗೆ ಖುಷಿ ಅನಿಸಲ್ಲ. ಈ ಥರ ಸಣ್ಣ ಸಣ್ಣ ವಿಚಾರದಲ್ಲಿ ನಾವು ಖುಷಿ ಪಟ್ಟರೆ ಮಾತ್ರ ಜೀವನದಲ್ಲಿ ಸಕ್ಸಸ್ ಕಾಣೋಕ್ಕೆ ಸಾಧ್ಯ. ಸೊ ಸಕ್ಸಸ್ ಕಾಣೋದಕ್ಕಿಂತ ಹೆಚ್ಚಾಗಿ ಹ್ಯಾಪಿನೆಸ್ ಎಲ್ಲಿದೆ ಅಂದರೆ ಈ ಥರ ವಿಚಾರಗಳಲ್ಲಿ ಹ್ಯಾಪಿನೆಸ್ ಇದೆ ನಾವು ಹುಡ್ಕೋಬೇಕು. Hi, welcome back to my YouTube channel. ನಾನಿವತ್ತು ನನ್ನ ಗಂಡನ ಬರ್ಡೇಯನ್ನು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಅವ್ರ ಬರ್ಡೇ ಹೇಗಿರುತ್ತೆ, ಯಾವ ಥರ ನಾನು ಡೆಕೋರೇಷನ್ ಮಾಡ್ತೀನಿ, ಯಾವ ಥರ ನಾನು ಸೆಲೆಬ್ರೇಷನ್ ಮಾಡ್ತೀನಿ ಎಲ್ಲದೂ ಕೂಡ ಈ ವಿಡಿಯೋದಲ್ಲಿರುತ್ತೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದೆ. ಸೊ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದಾಗ ಇದು ಬಂದುಬಿಟ್ಟು ಅಲ್ಲಿ ಅಂಟಿಸೋವಂಥದ್ದು, ಅಂದರೆ ಡೆಕೋರೇಷನ್ಸ್ ಇಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಅಂಟಿಸೋವಂಥದ್ದು ಇದು ಕೂಡ ಇದು ಕೂಡ ಡಬಲ್ ಬಂದಿದೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಬಬಲ್ಸ್, ಬಲೂನ್ಸ್ ಬಂದಿದೆ. ಬಲೂನ್ಸ್ ಲುಕ್ ಲೈಕ್ ಕ್ಯೂಟ್ ಅಲ್ವಾ? ಸೊ ನೆಕ್ಸ್ಟು ಇದು ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇದು. ಸೊ ಇದನ್ನು ನಾವು ಟ್ಯಾಗ್ ಮಾಡಬೇಕು. ಮೀನ್ಸ್ ಇಲ್ಲಿ ಇದು ಕೊಟ್ಟಿರ್ತಾರೆ, ಇದನ್ನ ರೀಲ್ ಕೊಟ್ಟಿರ್ತಾರೆ, ಈ ರೀಲನ್ನಲ್ಲಿ ಅಡ್ಜಸ್ಟ್ ಮಾಡಬೇಕು ಅಷ್ಟೇ. ತುಂಬ ಸಿಂಪಲ್ ಇದೆ. ಸೊ ಮಾಡುವ ಆಯಿತಾ, ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ, ಖಂಡಿತ ಮಾಡುವ. ಇದಿಷ್ಟ ಆಯಿತು. ನೆಕ್ಸ್ಟ್ ಇನ್ನೊಂದು ತೊಗೊಂಬಂದಿದ್ದೀನಿ, ವೆಯ್ಟ್ ಮಾಡಿ. This is also surprise. ಇದು ಕೂಡ ಫ್ಲಿಪ್ಕಾರ್ಟ್. ಸೊ ದೀಪ ದೀಪ ನೆಕ್ಸ್ಟು ಹೂವು ತೊಗೊಂಬಂದಿದ್ದೀನಿ. ಹೂವು ಅಂದರೆ ಇಲ್ಲೇ ಅಂಗಡಿಯಲ್ಲೇ ತೊಗೊಂಬಂದಿದ್ದು, ಅದೇನು ಆರ್ಡ್ರು ಮಾಡಿಲ್ಲ, ಇಲ್ಲೇ ಸಿಗುತ್ತೆ. ಸೊ ಇವೆಲ್ಲನೂ ಇಟ್ಕೊಂಡ್ಬಿಟ್ಟು ನಾನು ಯಾವ ಥರ ಡೆಕೋರೇಷನ್ ಮಾಡ್ತೀನಿ, ಸೊ ನನ್ನ ವೀಡಿಯೋ ಪೂರ್ತಿ ನೋಡಿ, ಆವಾಗ ಅರ್ಥ ಆಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿದರೆ ಏನೂ ಅರ್ಥ ಆಗಲ್ಲ. ಬಲೂನನ್ನು ಊಬೋದಕ್ಕೆ ಇದು ಅಂದರೆ ಇದು ನಾನು ಸಪ್ರೇಟ್ ಆರ್ಡ್ರ್ ಮಾಡಿ, ಇದು ಇದೆ ಅಲ್ಲ, ಇವೆಲ್ಲ ಸಬ್ ಸಪ್ರೇಟ್ ಆರ್ಡರು, ಇದು ಕೂಡ ಸಪ್ರೇಟು, ಆಮೇಲೆ ಬಲೂನ್ಸು ಅವೆಲ್ಲ ಸಪ್ರೇಟು. ಇದು ಮುಂಚೆ ನಾನು ಹೋದ ಇಯರ್ ಬರ್ಡೇ ಮಾಡಿದಾಗ, ಅಲ್ಲ ಆಚೆ ಇಯರ್ ಬರ್ಡೇ ಮಾಡಿದಾಗ ಸೊ ನಾನು ತೊಗೊಂಡಿದ್ದೆ, ಊರಲ್ಲಿತ್ತು, ತಗೊಂಬಂದೆ ಅಷ್ಟೇ. ಮತ್ತು ಕ್ಲೋಸ್ಡ್. ಇದು ಇದೆಯಲ್ಲ, ಸೊ ಇದು ಹಾರ್ಟು. ಸೊ ಈ ಹಾರ್ಟನ್ನು ಯಾವ ರೀತಿ ಊದಬೇಕಪ್ಪ ಅಂದರೆ ಫಸ್ಟ್ ಇಲ್ಲಿ ಹೋಲ್ ಕೊಟ್ಟಿರ್ತಾರೆ. ಸೊ ಹೋಲನ್ನು ಇದನ್ನು ಗ್ಯಾಪ್ ಮಾಡ್ಕೋಬೇಕು ಈ ಥರ.
ನೋಡಿ, ಈ ಥರ ಗ್ಯಾಪ್ ಆಗಿದೆ. ಸೊ ಈ ಗ್ಯಾಪಲ್ಲಿ ಈ ಥರ ಇದು ಕೊಟ್ಟಿರ್ತಾರೆ. ಸೊ ಇದರ ಸಹಾಯದಿಂದ ಇಲ್ಲಿ ಗ್ಯಾಪ್ ಮಾಡ್ಕೋಬೇಕು. ಸೊ ಗ್ಯಾಪ್ ಮಾಡ್ಕೊಂಡ್ರೆ ಏನಾಗುತ್ತೆ, ಊದೋದಕ್ಕೆ ಈಸಿ ಆಗುತ್ತೆ. ಊದಿ ತೋರಿಸ್ತೀನಿ ಅದನ್ನು ಕೂಡ, ವೆಯ್ಟ್ ಮಾಡಿ. ಹ್ಞೂ ಸೊ ಈ ಪೈಪನ್ನು ಇದಕ್ಕೆ ಹಾಕ್ತೇನೆ. ಸೊ ಇದನ್ನು ಹಾಕಿದ ತಕ್ಷಣ ಯಾವ ಥರ ಗಾಳಿ ಬರುತ್ತೆ ನೋಡಿ. How is this? ಹೆಂಗಿದೆ? ನಿಮ್ಗೊಂದು ಹಾರ್ಟ್, ರವಿಗೊಂದು heart. Okay, let's go. ಮತ್ತೆ ಬರೆದಿರುವೆ ನನ್ನ ಹೆಸರ ನಿನ್ನಲ್ಲಿ ನನ್ನಾಸೆ, ಹೃದಯ ಹೃದಯ ಇದು ನ್ಯಾಯನ, ಕಣ್ಣೆದುರೆ ಕಣ್ಣೆದುರೆ ಇದು ಪ್ರೀತಿನ. ಇಷ್ಟೆಲ್ಲ ಮಾಡಿದ್ದೀನಿ, ಇನ್ನೂ ಇದೆ ಅಲ್ಲಿ, ಇನ್ನೂ ಮೂರನೇ ಇದೆ, ಇನ್ನೂ ಮೂರಿದೆ, ನನ್ನ ಕೈಗೆ ಸಿಗ್ತಾ ಇಲ್ಲ. ಇನ್ನೂ ಕೆಲಸ ಇದೆ, ವೆಯ್ಟ್ ಮಾಡಿ. ಜಸ್ಟು ಇಷ್ಟ ಆಗಿದೆ ಅಷ್ಟೇ, ಇನ್ನೂ ತುಂಬ ಕೆಲಸ ಇದೆ, ಮಾಡೋಣ. ನೀವು ನನಗೆ ಸಪೋರ್ಟ್ ಮಾಡಿದರೆ ಖಂಡಿತ ಮಾಡುವ. ಸೊ ಇದು ಬಿಚ್ಚದೆ ಒಂದು ರೀತಿ ಟಾಸ್ಕ್. ಇದು ಯಾವುದು ಮಾರಯ್ಯ ಈ ಥರ ಇದೆ. ಹೋ, ಈ ಥರ ಇವಾಗ ಆಟಾಡ್ತೀನಿ, ಕ್ಲೀನ್ ಮಾಡೋಕ್ಕಾರೆ ಇದೆ ಹಬ್ಬ, ಮ್ಯಾರಿ ಹಬ್ಬ. ಹ್ಮ್ ಬರೆದಿರುವೆ. ಸೊ ಇದು ಜಾಸ್ತಿ ಆಯ್ತು, ಇವಾಗ ಏನು ಮಾಡ್ತೀನಿ ಹೇಳಿ? ಇಷ್ಟೇ. ಓಕೆ, ನಾವು ದೊಡ್ಡ ಕೋಟ್ಯಾಧೀಶ್ವರು ಆದರೆ ನಮಗೆ ಖುಷಿ ಅನಿಸಲ್ಲ. ಈ ಥರ ಸಣ್ಣ ಸಣ್ಣ ವಿಚಾರದಲ್ಲಿ ನಾವು ಖುಷಿ ಪಟ್ಟರೆ ಮಾತ್ರ ಜೀವನದಲ್ಲಿ ಸಕ್ಸಸ್ ಕಾಣೋಕ್ಕೆ ಸಾಧ್ಯ. ಸೊ ಸಕ್ಸಸ್ ಕಾಣೋದಕ್ಕಿಂತ ಹೆಚ್ಚಾಗಿ ಹ್ಯಾಪಿನೆಸ್ ಎಲ್ಲಿದೆ ಅಂದರೆ ಈ ಥರ ವಿಚಾರಗಳಲ್ಲಿ ಹ್ಯಾಪಿನೆಸ್ಸನ್ನು ನಾವು ಹುಡ್ಕೋಬೇಕು ಅಲ್ವಾ?
ಎಷ್ಟೊಂದು ಜನ ಅಂದ್ಕೊಳ್ತಾರೆ, ಅಂದರೆ ಒಂದು ಯಾವುದೋ ಒಂದು ದುಡ್ಡು ಕೊಟ್ಟರೆ ಎಲ್ಲಾದರೂ ಮಾಡ್ಕೋಬೋದು ಅಂತ. ಬಟ್ ಆ ಫೀಲ್ ನಾವು ಕಷ್ಟಪಟ್ಟು ಮಾಡ್ತೀವಿ ನೋಡಿ, ಆ ಫೀಲ್ ಇದೆಯಲ್ಲ ಅದು ಬರಲ್ಲ. ಸೊ ನನಗೆ ಈ ಥರ ಮಾಡಿದ್ರೇ ಖುಷಿ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ಕೊಂಡೆ. ಓಕೆ, ಸೊ ಇದನ್ನು ಹಿಂಗೆ ಇಟ್ಟುಬಿಡೋಣ. ಜಸ್ಟ್ ಇಷ್ಟ ಹಾಕಿದೆ ಅಷ್ಟೇ. ಸೊ ನನ್ನ ಗಂಡನ ಬರ್ಡೇಗೋಸ್ಕರ ನಾನು ಡ್ರೆಸ್ ತೊಗೊಂಡಿದ್ದೀನಿ, ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ತೊಗೊಂಡಿರೋದು. ಸರ್ಪ್ರೈಸಾಗಿ ತೊಗೊಂಡಿದ್ದೀನಿ. ಹೆಂಗೆ ಕಾಣುತ್ತೆ ಏನು ನನಗಂತೂ ಗೊತ್ತಿಲ್ಲ. ಸೊ ನೋಡಿ, ಇದು. ಸೊ ಇವಾಗ ಈತ ಇತ್ತಲ್ಲ, ಇದು ಇವಾಗಿನ ಟ್ರೆಂಡ್ ಅಂತೆ, ಅದೇನೋ ಹೇಳಿದರು ಅವ್ರ ಹೆಸರು. ಸೊ ಅದನ್ನು ಟ್ರೆಂಡು ಟ್ರೆಂಡನ್ನು ತೊಗೊಂಬಂದಿದ್ದೀನಿ. ಹಾಕೊಂಡ್ಮೇಲೆ ಹೆಂಗೆ ಕಾಣಿಸ್ತಾರೆ ನಾನು ನಿಮಗೆ ತೋರಿಸ್ತೀನಿ. ಅವರಿಗೆ ಏನು ಅಂದರೆ ಅಂದರೆ ನಾನು ಆಚೆ ಹೋಗಿ ಯಾವತ್ತೂ ಯಾವ ಡ್ರೆಸ್ಸು ಕೂಡ ತಗೊಂಡಿಲ್ಲ. ಡ್ರೆಸ್ ಆಗಲಿ ಏನಾಗಲಿ, ಬಟ್ ಆಚೆ ಹೋಗಿದ್ದೇ ಗೊತ್ತಿಲ್ಲ ನನಗೆ. ಫಸ್ಟ್ ಟೈಮ್ ಅವರಿಗೋಸ್ಕರ ಆಚೆ ಹೋಗಿ ಇದು ತೊಗೊಂಬಂದಿದ್ದೀನಿ. ನೆಕ್ಸ್ಟು ಕೇಕ್ ಕೂಡ ತೊಗೊಂಬಂದು ಕೇಕನ್ನು ಆರ್ಡ್ರ್ ಮಾಡಿದ್ದೆ. ಸೊ ಅದೇನೋ ಎಲ್ಲೂ ಹೋಗಿ ತಗೊಂಬಂದಿಲ್ಲ. ಈಗ ನನ್ನ ಹಸ್ಬೆಂಡ್ ಬರುವಂತಹ ಸಮಯ. ಸೊ ಯಾವ ಥರ ಎಕ್ಸೈಟ್ ಆಗ್ತಾರೆ ಅಂತ ನಿಮಗೂ ಕೂಡ ಕ್ಯೂರಿಯಾಸಿಟಿ ಇದೆ, ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಸೊ ನೋಡೋಣ, ಈಗ ಕರೆಕ್ಟಾಗಿ ಬರ್ತಾರೆ, ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ನೋಡುವ. ಓಕೆ,
ಏನಿದು?
ನನ್ನ ಹಸ್ಬೆಂಡ್ಗೆ ಫುಲ್ ಖುಷಿ ಆಯಿತು. ಸೊ ಅಂದರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ ಎಲ್ಲ ಗಂಡು ಮಕ್ಕಳಿಗೂ.
ಚೆನ್ನಾಗೈತೆ. ಹಾಂ,
ಇದು ಅದೇ ಅನಿಸುತ್ತಲ್ಲ,
ಚೆನ್ನಾಗೈತೆ ಹಿಂದೆ. ಏನಿದು ಕೇಕು? ಉಲ್ಟಾ ಐತಿ ನೋಡಿ, ಹ್ಯಾಪಿ ಬರ್ಡೇ ಅಂತ. ಹಾಂ,
ಕರೆಕ್ಟ್ ಇದೆ.
ಕರೆಕ್ಟ್ ಇದೆಯಾ?
ಹ್ಞೂ wait, this is for you.
Thank you. Dress ಸರಿ, ತಗೊಂಡಪ್ಪ, ಚೆನ್ನಾಗೈತೆ.
ಹೆಂಗ ಅನಿಸಿದೆ? ಈಗ ಹಾಕೊಂಬಂದು ಅಲ್ಲಿ ಕಟ್ ಮಾಡಬೇಕು.
ಸರಿ ಮೇಡಮ್, ಆಯ್ತು.
ಹಾಗೆ ಹೋಗು ಹೋಗು. ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಆಯ್ತಾ ಡ್ರೆಸ್ಸ? ಹಾಂ,
ನೀನು ಹೇಳ್ಬೇಕು ನನ್ನ ಸೆಲೆಕ್ಷನ್ ಚೆನ್ನಾಗಿದಾನ ಅಂತ.
ಚೆನ್ನಾಗಿದೆ.
ಕರೆಕ್ಟಾಗಿದೆ ಹಾಗೆ ನಾವು.
ಹ್ಞೂ ಹ್ಞೂ
ಓ ಸೂಪರ್, ಈಗ ಒಂದು ಕಳೆ ಬಂತು.
ಹಚ್ಚಕ್ಕ ಲೈಟ್ ಇತ್ತಲ್ಲ, ಸೂಪರಾಗಿದೆ.
ಏನು ಅನಿಸುತ್ತೆ ನಿಮಗೆ?
ಮನೆಯಲ್ಲೇ ಮಾಡಿದ್ರು ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಹ್ಞೂ ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಪ್ರೀತಿಯ ಗಂಡನಿಗೆ.
Thank you.
ಕೆಡಿಸ್ಬೇಡ. ಸೊ ನಾನು ಇದನ್ನು ತಂದಿರೋ ಉದ್ದೇಶ ಏನಕ್ಕೆ ಅಂದರೆ, ಯಾವತ್ತೂ ದೀಪ ಆರಬಾರ್ದು.
ಹಾಂ, ಓಕೆ.
ಸೊ ಅದಕ್ಕೆ ಈ ಥರ ತೊಗೊಂಬಂದಿರೋದು. ಸ್ಮೈಲ್ ಮಾಡು, ಸ್ಮೈಲ್.
ಹ್ಞೂ
ಹೌದು, ನಾವು ಬರ್ಡೇಗೆ ಅಂತ ದೀಪವನ್ನು ಹಚ್ಚಿರ್ತೇವೆ. ಸೊ ಯಾವತ್ತು ಬರ್ಡೇನ ನಮ್ಮ ಜೀವನದ ಒಳ್ಳೆ ಮೆಮೊರೀಸ್ ಆಗಬೇಕು. ಯಾವತ್ತೂ ಆ ದೀಪನ ಕೆಡಿಸ್ಬಾರ್ದು. ಅದು ತನ್ನಿಂದ ತಾನೇ ಆಫ್ ಆಗಬೇಕು ಹೊರತು ಆ ರೀತಿ ಕೆಡಬಾರ್ದು. ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ. ಪ್ರತಿಯೊಬ್ಬರು ಕೂಡ ಬರ್ಡೇ ಮಾಡಬೇಕಾದ್ರೆ ಈ ಥರ ಕೆಡದೇ ಇರ್ತಕ್ಕಂತಹ ಕ್ಯಾಂಡಲನ್ನು ತೊಗೊಂಬಂದು ಸೆಲೆಬ್ರೇಟ್ ಮಾಡಿ. ಇದು ನಮ್ಮ ಜೀವನದ ಒಳ್ಳೆ ಮೆಮೊರೀಸ್ ಆಗಬೇಕು ಅಂತ ಎಲ್ಲರೂ ಕೂಡ ಆಸೆಯನ್ನು ಪಡ್ತೀರಾ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಷ್ಟೇ, ಜಾಸ್ತಿ ಏನು ಆಸೆ ಇರಲ್ಲ ಅವರಿಗೆ. ಸಣ್ಣದ್ರಲ್ಲಾಗಲಿ ಅವ್ರ ಆಸೆಯಂತೆ ಅವ್ರ ಆಸೆಯನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ ಅಂದರೂ ಕೂಡ ನಾವು ಅದನ್ನು ತಿಳ್ಕೊಂಡು ಸೆಲೆಬ್ರೇಷನ್ ಮಾಡಬೇಕು ಅಂತ ಎಲ್ಲರಿಗೂ ಕೂಡ ಹೇಳ್ತೇನೆ. ಆಮೇಲೆ ನನಗೆ ಎಷ್ಟೊಂದು ಜನ ಅಂದ್ಕೊಳ್ತಾರೆ, ಇಷ್ಟೊಂದು ರಿಸ್ಕ್ ತೊಗೊಂಡು ಮನೇಲಿ ಏನಕ್ಕೆ ಮಾಡಬೇಕು, ದುಡ್ಡು ಕೊಟ್ಟರೆ ಬೇರೆ ಹೊರಗಡೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಬಟ್ ಅದು ನನಗೆ ಇಷ್ಟ ಇಲ್ಲ. ನಾನು ಇಷ್ಟಪಡೋಂತಹ ವ್ಯಕ್ತಿಗೆ ನಾನು ಕೈಯಾರೆ ಮಾಡಿ ಸೆಲೆಬ್ರೇಷನ್ ಮಾಡಬೇಕು ಅನ್ನೋದು ಅದು ನನ್ನ ವೈಯಕ್ತಿಕ ಆಗಿರುತ್ತೆ. ಸೊ ನನಗೆ ಆ ಥರ ಮಾಡಬೇಕು ಅಂತಲೇ ತುಂಬ ಇಷ್ಟನೂ ಕೂಡ ಹೌದು. ಮತ್ತು ನಿಮ್ಮ ಪ್ರೀತಿ ಪಾತ್ರಕ್ಕೆ ಇದೇ ರೀತಿ ವಿಶ್ ಮಾಡಿ, ಇದೇ ರೀತಿ ಸೆಲೆಬ್ರೇಷನ್ ಮಾಡಿ ಅಂತ ಹೇಳ್ತಾ, ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರೋ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನನ್ನು ಯಾರು ಕ್ಲಿಕ್ ಮಾಡಿಲ್ಲ ಕ್ಲಿಕ್ ಮಾಡಿ. ಮತ್ತೆ ನೋಟಿಫಿಕೇಷನ್ ಒಂದಿಗೆ ಮತ್ತೊಂದು ವಿಡಿಯೋ ಒಂದಿಗೆ ಬರ್ತೇನೆ. Love you all.